Hi friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back my YouTube channel. Friends, ಇದು ಲಾಸ್ಟ್ ವ್ಲಾಗ್ ಹಾಕಿದ್ದೆ, ಅದರದ್ದು ಕಂಟಿನ್ಯೂಷನ್ ವ್ಲಾಗ್ ಇದು, ನೆಕ್ಸ್ಟ್ ಡೇ ವ್ಲಾಗ್ ಇದು. ಸೊ ಹಸ್ಬೆಂಡ್ ಶಬರಿಮಲೆಗೆ ಹೋಗ್ತಾರೆ ಅಂತ ಹೇಳಿ ಬೆಳಿಗ್ಗೆ ತ್ರೀ ಓ ಕ್ಲಾಕ್ಗೆ ಎದ್ದಿದ್ದೀನಿ. Around three o'clock three thirty ಆಗಿತ್ತು ಅಂತ ಅನಿಸುತ್ತೆ. ಬೇಗನೆ ಎದ್ದು ಸ್ವಲ್ಪ ಬೇಗ ಎಲ್ಲ ಇಡುಮುಡಿ ಕಟ್ಟೋದಕ್ಕೆ ಹೋಗ್ತಾರೆ, ಟೆಂಪಲ್ಗೆ ಬೇಗ ಹೋಗಬೇಕು ಅಂತ ಹೇಳಿದರು ನೈಟೇನೆ. ಸೊ ಹಾಗಾಗಿ ಲೇಟಾದರೆ ಕಷ್ಟ ಆಗುತ್ತೆ ಅಂತ ಹೇಳಿ ಒಂದು ಮೂರು ಮೂರು ಕಾಲು ಆ ಥರನೇ ಬೇಗನೆ ಎದ್ದು ಇವಾಗ ಮೊದಲು ಹೊರಗಡೆ ಎಲ್ಲ ಅಂಗಳ ಏನಿರುತ್ತೆ ಅದನ್ನು ಗೂಡಿಸಿ ಒರೆಸಿ ರಂಗೋಲಿ ಹಾಕ್ಬಿಟ್ರೆ ಏನೋ ಒಂಥರ ನಮಗೆ ಸಮಾಧಾನ ಅಂತ ಅನಿಸುತ್ತೆ. ಸೊ ಹಾಗಾಗಿ ಲಕ್ಷ್ಮಿ ಪ್ರವೇಶ ಮಾಡ್ತಾಳೆ ಅನ್ನೋ ಅಂಥದ್ದು. ಸೊ ಹಾಗಾಗಿ ಮೊದಲು ರಂಗೋಲಿ ಹಾಕೋಣ ಅಂತ ಹೇಳಿ ರಂಗೋಲಿ ಹಾಕ್ತಾಯಿದ್ದೀನಿ. ಆನಂತರ ಇವಾಗ ಇಡೀ ಮನೇನ ನೀಟಾಗಿ ಗುಡಿಸಿ ನೀಟಾಗಿ ಒರೆಸ್ಬೇಕು. ಯಾಕಂದರೆ ಮಾಲೆ ಹಾಕ್ಸ್ಕೊಂಡವರು ಮನೇಲಿದ್ದಾಗ ದೇವ್ರ ಸಮ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮನೆಯೆಲ್ಲ ಡೈಲಿ ಒರೆಸ್ಬೇಕಾಗತ್ತೆ. ಸೊ ಇವಾಗ ಗುಡಿಸಿ ಒರೆಸಿ ಆನಂತರ ನಾನು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಎಲ್ಲ ಮಾಡಬೇಕಾಗತ್ತೆ. ಐದು ಗಂಟೆ ಅಥವಾ ಐದು ಅಥವಾ ಐದು ಕಾಲು ಆ ಒಂದು ಟೈಮಿಂಗ್ಸ್ಗೆ ಬರ್ತಾರೆ ಅಂತ ಹೇಳಿದ್ದಾರೆ. ಯಾರ್ಯಾರು ಶಬರಿಮಲೆಗೆ ಹೋಗ್ತಿದ್ದಾರೆ, ಮಾಲೆ ಹಾಕ್ಸ್ಕೊಂಡಿರ್ತಾರೆ, ಅವರು ಪ್ರತಿಯೊಬ್ಬರ ಮನೆಗೂ ಕೂಡ ಹೋಗಿ ಪೂಜೆಯನ್ನು ಮಾಡಬೇಕಂತೆ. ಸೊ ನಮ್ಮ ಹಸ್ಬೆಂಡ್ ಈ ಸಲ ಮೊದಲನೇ ಸಾರಿ ಅವ್ರ ಲೈಫಲ್ಲೇ ಫಸ್ಟ್ ಟೈಮ್ ಹೋಗ್ತಾ ಇರೋದು ಅವರು. ಸೊ ಹಾಗಾಗಿ ನಮ್ಮ ಮೊದಲು ಕನ್ಯಾಸ್ವಾಮಿ ಅಂತ ಕರೀತಾರಂತೆ, ಮೊದಲು ಮೊದಲು ಯಾರು ಹೋಗ್ತಾರೆ ಅವರಿಗೆ. ಸೊ ನಮ್ಮನೆಯಿಂದನೇ ಸ್ಟಾರ್ಟ್ ಮಾಡೋಣ ಪೂಜೆ ಅಂತ ಹೇಳಿ ಮೊದಲು ಒಂದು ಐದೂವರೆ ಆ ರೇಂಜಿಗೆ ನಮ್ಮನೆಗೆ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಬೇಗನೆ ಎದ್ದೆ ಸ್ವಲ್ಪ. ನನಗೂ ಫಸ್ಟ್ ಹೊಸ್ದಾಗಿರೋದ್ರಿಂದ, ಫಸ್ಟ್ ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ ಸ್ವಲ್ಪ ಬೇಗನೆ ಎದ್ದು ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡೆ. ನಾನು ಸ್ನಾನ ಮುಗಿಸಿ ಗುಡಿಸಿ ಒರೆಸಿ ಎಲ್ಲ ಮಾಡಿ ಬರೋ ಅಷ್ಟರಲ್ಲಿ ಒಂದು ನಾಲ್ಕು ಮುಕ್ಕಾಲಾಯಿತು. ಇನ್ನು ಇನ್ನೇನು ಬ್ರಾಹ್ಮಿ ಮುಹೂರ್ತ ಆಗಿದೆಯಲ್ಲ, ಪೂಜೆ ಕೂಡ ಮುಗಿಸ್ಬಿಡೋಣ ಅವ್ರು ಬರೋ ಅಷ್ಟರಲ್ಲಿ ಅಂತ ಹೇಳಿ ಇವಾಗ ದೇವ್ರ ಪೂಜೆ ಮಾಡ್ಕೋತಾ ಇದ್ದೀನಿ. ಇನ್ನು ಪೂಜೆ ಮುಗಿಸ್ಬಿಟ್ರೆ ನಾನು ಆರಾಮಾಗಿ ರೆಡಿ ಆಗ್ಬೋದು. ಆಮೇಲೆ ಪಾಪುಗೆ ಎದ್ಸಿ ಅವನಿಗೂ ಕೂಡ ಟೆಂಪಲ್ಗೆ ಹೋಗೋದ್ರಿಂದ ಅವನಿಗೂ ಕೂಡ ಸ್ನಾನ ಮಾಡಿಸ್ಲೇಬೇಕು, ಇಲ್ಲ ಹಂಗೆ ಡ್ರೆಸ್ ಚೇಂಜ್ ಮಾಡಿಸ್ಕೋಬೋದಿತ್ತು. ಇವಾಗ ಅವನಿಗೂ ಕೂಡ ಸ್ನಾನ ಮಾಡಿಸಿ ರೆಡಿ ಮಾಡಿಸ್ಕೋಬೇಕು. ಅಷ್ಟು ಬೇಗ ಅವನ್ನ ಎದ್ದೇಳ್ಸೋದು ಕಷ್ಟ ಆಗುತ್ತೆ, ಬಟ್ ಬೇರೆ ದಾರಿ ಇಲ್ಲ ಅಂತ ಹೇಳಿ ಒಂದು ಐದು ಕಾಲು ಹಂಗೆ ಎದ್ಸೋಣ ಅಂತ ಹೇಳಿ ನಾನು ಫಸ್ಟು ಪೂಜೆ ಮುಗಿಸ್ಕೋತಾ ಇದ್ದೀನಿ. ಇವಾಗ ಪೂಜೆ ಮುಗಿದ ಕೂಡಲೇ ನಾನು ರೆಡಿ ಆಗಿಬಿಡ್ತೀನಿ. ಟಿಫನ್ ಒಂದು ಮಾಡೋ ಹಂಗಿಲ್ಲ, ಸೊ ಅದೊಂದು ಸ್ವಲ್ಪ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಜಸ್ಟ್ ಇಲ್ಲಿ ಪೂಜೆ ಎಲ್ಲ ಮಾಡಿ ಹೊರಡೋ ಅಂಥದ್ದು ಟೆಂಪಲಿಗೆ. ಅಲ್ಲಿ ಎಲ್ರಿಗೂ ಇಡಿಮುಡಿ ಕಟ್ಟೋಕೆ ಲೇಟ್ ಆಗುತ್ತೆ ಅಂತ ಹೇಳಿ ಸುಮಾರು ಜನ ಇದ್ದಾರೆ, ಇವರು ಒಂದು ಎಂಟತ್ತು ಜನ ಇದ್ದಾರೆ. ಅಲ್ಲಿ ಬೇರೆ ಬೇರೆ ಟೆಂಪಲ್ಗೆ ಬೇರೆ ಯಾರಾದರೂ ಹೋದರೆ ಅವ್ರು ಕೂಡ ಬರ್ತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಒಂದು ಹತ್ತು ಹತ್ತು ನಿಮಿಷ ಆಗೇ ಆಗುತ್ತೆ. ಸೊ ಅದು ಸ್ವಲ್ಪ ಪ್ರೊಸೀಜರ್ ಲೇಟ್ ಆಗೋದ್ರಿಂದ ಸ್ವಲ್ಪ ಬೇಗ ಹೊರಟ್ರೆ ಒಳ್ಳೆಯದು ಅಂತ ಹೇಳಿ ಹೊರಡೋದಕ್ಕೆ ಅವ್ರಿಗೆ ಎಲ್ಪ್ ಆಗುತ್ತೆ ಅಂತ ಹೇಳಿ ಬೇಗ ಹೋಗೋಣ ಅಂತ ಹೇಳಿ ಹೇಳಿದರು.
ಶಬರೀಶ್ವರ ಮಾತೆಯೇ, ಕೃಷ್ಣ ಬಾಲಕನೇ, ಇಪ್ಪಾಜಿ ಹಳ್ಳವೇ, ಗಣೇಶ ಪಾದವೇ, ವೀರಗಣಿ ವೀರಮಣಿ ಕಂಠನೇ, ನಿತ್ಯ ಬ್ರಹ್ಮಚಾರಿಯೇ ಮಣಿಕಂಠನೇ ಹರಿಹರ ಸುತಾನಂದ ಅಯ್ಯಪ್ಪ ಸ್ವಾಮಿನೇ.
ನಂದು ಪೂಜೆ ಎಲ್ಲ ಆಗಿ ಆಗೋ ಅಷ್ಟರಲ್ಲಿ ಪಟಪಟ ಅಂತ ರೆಡಿಯಾದೆ ನಾನು ಕೂಡ. ಪಾಪು ಕೂಡ ಎಬ್ಬಿಸಿ ಬೇಗನೆ ರೆಡಿ ಮಾಡಿದೆ. ಅಷ್ಟರಲ್ಲಿ ಕೂಡ ಒಂದು ಐದೂವರೆ ಆಗೇ ಹೋಯಿತು. ಅಷ್ಟರಲ್ಲಿ ಅವ್ರು ಕೂಡ ಬಂದರು. ಬಂದು ಇಲ್ಲಿ ಮೊದಲು ಹಸ್ಬೆಂಡು ಮನೆ ದೇವರಿಗೆ ಪೂಜೆ ಮಾಡಿ ಹೊರಡಬೇಕಂತೆ. ಯಾಕಂದರೆ ಮೊದಲು ನಮ್ಮನ್ನು ಕಾಯುವಂಥದ್ದು ಮನೆ ದೇವರು. ಸೊ ಹಾಗಾಗಿ ಇಲ್ಲಿ ಮನೆ ದೇವರಿಗೆ ಪೂಜೆ ಸಲ್ಲಿಸಿ ಆನಂತರ ಅಯ್ಯಪ್ಪ ಸ್ವಾಮಿಯನ್ನು ನೆನೆಸ್ಕೊಂಡು ಪೂಜೆಯನ್ನು ಮಾಡಿ ಆನಂತರ ಹೊರಡುವಂಥದ್ದು. ಸೊ ಹಾಗಾಗಿ ಇಲ್ಲಿ ಎಲ್ಲರೂ ಇಲ್ಲಿಗೆ ಬಂದರು. ಪೂಜೆ ಮಾಡಿ ಎಲ್ರಿಗೂ ಮಂಗಳಾರತಿ ಕೂಡ ಕೊಟ್ಟರು. ನಮಗೂ ಕೂಡ ಅಷ್ಟೇ, ನಾವು ಕೂಡ ಅದನ್ನು ತಗೋಬೋದಂತೆ, ಏನು ತೊಂದರೆ ಇಲ್ಲ. ಹಾಗೆಯೇ ಎಲ್ರಿಗೂ ಕೂಡ ನಮಸ್ಕಾರವನ್ನು ಮಾಡಬೇಕು. ಹಸ್ಬೆಂಡ್ ಮೊದಲನೇ ಸಾರಿ ಹೋಗ್ತಿರೋದ್ರಿಂದ ಎಲ್ರಿಗೂ ನಮಸ್ಕಾರವನ್ನು ಮಾಡಿ ಮನೆಯಿಂದ ಹೊರಡಬೇಕಂತೆ. ಸೊ ನನಗೂ ಕೂಡ ಹೇಳಿದ್ರು ನಮಸ್ಕಾರ ಮಾಡಿ ಹಸ್ಬೆಂಡ್ ಆಶೀರ್ವಾದ ತಗೊಳ್ಳಿ ಅಂತ ಹೇಳಿ. ಸೊ ನಾನು ಕೂಡ ನಮಸ್ಕಾರವನ್ನು ಮಾಡಿದೆ. ಹಾಗೆಯೇ ಕೆಲವೊಬ್ಬರು ಮಾಡ್ತಾರಂತೆ, ನನ್ನ ಫ್ರೆಂಡ್ ಹೇಳ್ತಾಯಿದ್ರು, ಹೋಗ್ಬೇಕಾದ್ರೆ ನಾವು ಬೇಕಿದ್ರೆ ಭೀಮನ ಅಮಾವಾಸ್ಯೆಗೆಲ್ಲ ಯಾವ ರೀತಿ ನಾವು ಪಾದಪೂಜೆಯನ್ನು ಮಾಡ್ತೀವಿ ಆ ರೀತಿ ನಾವು ಪಾದಪೂಜೆಯನ್ನು ಮಾಡಿ ಒಳ್ಳೆಯದಾಗಲಿ ಕ್ಷೇಮವಾಗಿ ಹೋಗಿ ಬನ್ನಿ ಅಂತ ಹೇಳಿ ನಾವು ಪೂಜೆಯನ್ನು ಕೂಡ ಮಾಡಿ ಕಳಿಸ್ಬೋದಂತೆ. ಬಟ್ ನನಗೆ ಫ್ರೆಂಡ್ಸ್ ಯಾರು ಆ ರೀತಿ ಹೇಳಿರಲಿಲ್ಲ, ಅವ್ರು ಆ ಥರ ಏನು ಮಾಡೋದಿಲ್ವಂತೆ. ಸೊ ನನಗೆ ಅದು ಅಷ್ಟು ಐಡಿಯಾ ಇಲ್ಲ, ಹಸ್ಬೆಂಡ್ ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ. ಸೊ ಹಾಗಾಗಿ ನಾನು ಪರವಾಗಿಲ್ಲ ಅಂತ ಹೇಳಿ ಹಾಗೆ ನಮಸ್ಕಾರವನ್ನು ಮಾಡಿ ಆಶೀರ್ವಾದ ತಗೊಂಡೆ ಅಷ್ಟೇ. ಸೊ ಆ ನಂತರ ಹಸ್ಬೆಂಡ್ಗೆ ಏನು ಹಾರ ಏನೋ ಇದೆ ಅದನ್ನು ಹಾಕಿ ಅದೇನೇನೋ ಅವ್ರದ್ದು ಪೂಜೆ ಎಲ್ಲ ಪ್ರೊಸೀಜರ್ ಏನಿರುತ್ತೆ ಅದನ್ನೆಲ್ಲ ಮಾಡ್ತಾಯಿದ್ರು ಅವರು. ಆನಂತರ ನಾವು ಮನೆಯಿಂದ ಹೊರಡಬೇಕಾದ್ರೆ ಬರ್ತೀವಿ ಅಂತ ಹೇಳಬಾರ್ದಂತೆ, ಶರಣು ಅಯ್ಯಪ್ಪ ಅಂತ ಹೇಳಿ ಹಿಂದೆ ತಿರುಗಿ ನೋಡ್ದೇ ಹೋಗಬೇಕು.
ಸ್ವಾಮಿ ಬ್ಯಾಗಲ್ಲೇ ಕೊಟ್ಬಿಡೋಣ.
ಬ್ಯಾಗೊಳಗೆ ಹಾಕ್ಬಿಟ್ಟು ಕೊಡಿ, ಬ್ಯಾಗೊಳಗೆ ಬ್ಯಾಗ್ ಜೋಳಿಗೆ ಥರ ಕೊಟ್ಬಿಡಿ ಸ್ವಾಮಿ.
ಬ್ಯಾಗಲ್ಲ ಎಲ್ಲ ಬ್ಯಾಗ್ಗಳಲ್ಲಿ ಹಾಕ್ಬಿಟ್ಟು ಜೋಳಿಗೆ ಥರ ಹಾಕ್ಕೊಡ್ಬೇಕು.
ಅಲ್ಲೋದ್ಮೇಲೆ ಇದು ಮಾಡೋದೇನಿದ್ರು. ಹಾಂ
ಆ್ಯಕ್ಚುಲಿ ತಲೆ ಮೇಲೆ ಇಡಬೇಕಲ್ಲ, ತಲೆ ತಲೆ ಮೇಲೆ
ಹ್ಮ್.
ಹಾಂ, ತಲೆ ಮೇಲೆ ಇಡ್ಸಿ, ಪರವಾಗಿಲ್ಲ.
ಇಡಿ, ಪರವಾಗಿಲ್ಲ, ಈಗಲೇ ಇಡಿ.
ತೆಗೀರಿ ಸ್ವಾಮಿ, ತಲೆ ಮೇಲೆ ಇಟ್ಕೊಂಡ್ಬಿಡಿ ಸ್ವಾಮಿ.
ಕಾ ಒಂದು ಕಾಯಿ ಇಟ್ಕೊಳ್ಳಿ ಅದರಲ್ಲಿ, ಅಲ್ಲಿ ಹೊರಗಡೆ
ಕಾಯಿ ಒಡೆಯೋಕ್ಕಿದೆ.
ಕೊಡ್ತೀನಿ, ಇಟ್ಕೊ. ಫೋಲ್ಡ್ ಮಾಡಿ ಇಟ್ಕೊಳ್ಳಿ.
ಹ್ಞೂ
ಹ್ಞೂ, ಹಿಡ್ಕೊಳ್ಳಿ.
ಇಟ್ಕೊ ಕೈಯಲ್ಲಿ.
ಹಾಂ, ಮೂರು ರೌಂಡ್ ಸುತ್ತಬೇಕು.
ಹ್ಞೂ.
ಮೂರು ರೌಂಡ್ ಸುತ್ತಬಿಡಿ ಸ್ವಾಮಿ.
ಸ್ವಾಮಿ ಅವ್ರು ನಮಸ್ಕಾರ ಮಾಡಿ ಬಿಡ್ಲಿ ಮನೆಯವರು.
ಹಾಂ.
ನಮ್ಮನೆಯಿಂದ ಹೊರಟು ಎಲ್ಲರ ಮನೆಗೆ ಹೋಗಿ ಒಂದು ಐದೈದು ನಿಮಿಷ ಆಗೇ ಆಗುತ್ತೆ. ಎಲ್ಲರ ಮನೆಗೆ ಹೋಗಿ ಆ ಪೂಜೆಯನ್ನು ಮುಗಿಸಿ ಬರೋ ಅಷ್ಟರಲ್ಲಿ ಆರು ಗಂಟೆ ಆಗೇ ಹೋಯಿತು. ಅಲ್ಲಿಂದ ನಾವು ಎಲ್ಲ ಹೊರಟು ಟೆಂಪಲ್ಗೆ ಬಂದ್ವಿ. ಟೆಂಪಲ್ಗೆ ಬರೋ ಅಷ್ಟರಲ್ಲಿ ಒಂದು ಆರೂವರೆ ಆಯಿತು. ಜಸ್ಟ್ ಟೆಂಪಲ್ ಎಲ್ಲ ಓಪನ್ ಮಾಡಿ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೋತಾಯಿದ್ರು. ಯಾರ್ಯಾರು ಮಾಲೆ ಹಾಕ್ಸ್ಕೋತಾರೆ ಅಂಥವರೆಲ್ಲ ಆವಾಗವಾಗ ಬರ್ತಾಯಿದ್ರು. ಟೆಂಪಲ್ ನಾವು ಹೋದಾಗ ಖಾಲಿ ಖಾಲಿನೇ ಇತ್ತು. ಸೊ ಚಿಕ್ಕ ಮಕ್ಕಳಿಗೆ ಸ್ಕೂಲ್ ಇದೆ ಅಂತ ಹೇಳಿ ಅವ್ರಿಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಅವ್ರಿಗೇನು ಮಾಲೆ ಹಾಕ್ಸಿರ್ಲಿಲ್ಲ. ಹೋಗೋ ದಿನನೇ ಹಾಕ್ಸೋಣ ಅಂತ ಹೇಳಿ ಫ್ರೆಂಡ್ ಮಕ್ಕಳಿಗೆ ಮೂರು ಮಕ್ಕಳಿಗೆ ಹಾಕ್ಸಿರಲಿಲ್ಲ. ಇವತ್ತು ಇವಾಗ ಅವ್ರಿಗೆ ಮಾಲೆಯನ್ನು ಮೊದಲು ಫಸ್ಟ್ ಟೈಮ್ ಹೋಗ್ತಿರೋದ್ರಿಂದ ಮೊದಲು ಮಾಲೆಯನ್ನು ಹಾಕ್ಬಿಡ್ತಾರೆ. ಸೊ ಆನಂತರ ಪೂಜೆ ಏನಿರುತ್ತೆ ಇಡುಮುಡಿ ಕಟ್ಟುವಂಥದ್ದು ಅದನ್ನು ಪ್ರಾರಂಭ ಮಾಡ್ತಾರೆ. ಸೊ ಹಾಗಾಗಿ ಮೊದಲು ಮಕ್ಕಳಿಗಾದ ನಂತರ ಹಸ್ಬೆಂಡ್ ಮೊದಲನೇ ಸಲ ಹೋಗ್ತಿರೋದ್ರಿಂದ ಅವ್ರಿಗೂ ಕೂಡ ಅವ್ರು ಮುಂಚೆನೇ ಮಾಲೆ ಹಾಕ್ಸ್ಕೊಂಡಿದ್ರಲ್ಲ ಫೋರ್ ಡೇಸ್ ಬ್ಯಾಕೇನೆ. ಸೊ ಇವಾಗ ಮೊದಲು ಏನು ಕಾಯಲ್ಲಿ ನಾವು ಇಡುಮುಡಿ ಕಟ್ಟೋದಕ್ಕೆ ಅಂತ ಹೇಳಿ ತೆಂಗಿನಕಾಯಿನೆಲ್ಲ ರೆಡಿ ಮಾಡಿರುತ್ತಲ್ಲ, ಅದಕ್ಕೆ ಒಳಗಡೆ ಕಾಯಿಗೆ ತುಪ್ಪ ಹಾಕೋದು ಅಂತ ಕರೀತಾರೆ. ಸೊ ಅದಕ್ಕೆ ತುಪ್ಪವನ್ನು ಹಾಕಿಸಿ ಏನೇನೋ ಪೂಜೆ ಇರುತ್ತಲ್ಲ ಅದನ್ನೆಲ್ಲ ಮಾಡಿದ್ರು. ಹಾಗೆ ಮೂರು ಸಲ ಅಕ್ಕಿಯನ್ನು ಕೂಡ ಫ್ಯಾಮಿಲಿ ಯಾರು ಹೋಗಿರ್ತೀವಿ, ವೈಫ್ ಆಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ಅಪ್ಪ ಅಮ್ಮ ಯಾರಿರ್ತಾರೆ ಅವ್ರ ಜೊತೆಗೆ ಅವರು ಮೂರು ಮೂರು ಸಲ ಅಕ್ಕಿಯನ್ನು ಅವ್ರೇನೋ ಹೇಳ್ಕೊಡ್ತಾರೆ, ಅದನ್ನು ಹೇಳಿ ಮೂರು ಸಲ ಅಕ್ಕಿಯನ್ನು ಹಾಕುವಂಥದ್ದು. ಅದನ್ನು ಅವರು ಜೊತೆಗೆ ತೊಗೊಂಡು ಹೋಗ್ತಾರೆ ಅಲ್ಲಿಗೆ, ಮತ್ತೆ ವಾಪಸ್ ಅದನ್ನು ತೊಗೊಂಡು ಬರ್ತಾರೆ. ಸೊ ಇದನ್ನು ನಾವು ಇಡುಮುಡಿ ಕಟ್ಟೋದು ಅಂತ ಹೇಳ್ತೀವಿ. ನಾನು ಇದೆಲ್ಲ ನನಗೆ ಹೊಸ ಅನುಭವ ಅಂತಲೇ ಹೇಳ್ಬೋದು. ಏನೋ ಒಂಥರ ಖುಷಿ ಅಂತ ಅನ್ನಿಸ್ತಾ ಇತ್ತು. ಯಾಕಂತಂದರೆ ಜೀವನದಲ್ಲಿ ಒಳ್ಳೆಯದು ಕೆಟ್ಟದು ಎಲ್ಲ ಇರುತ್ತೆ, ಒಳ್ಳೆಯದನ್ನು ನಾವು ಆದಷ್ಟು ಸ್ವೀಕಾರ ಮಾಡ್ಕೋಬೇಕು. ಸೊ ಅಂಥದ್ರಲ್ಲಿ ಇದು ಒಂದು ಒಳ್ಳೆಯದರಲ್ಲೇ ಒಳ್ಳೆಯ ವಿಷಯ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲರಿಗೂ ದೇವ್ರ ದರ್ಶನ ಪಡೆಯುವಂಥ ಅದೃಷ್ಟ ಇರೋದಿಲ್ಲ. ದೇವರು ನಮ್ಮನ್ನು ನೋಡಬೇಕು ಅಂತಂದಾಗ ಅವನೇ ಕರ್ಸ್ಕೋತಾನೆ ಅನ್ನೋವಂಥದ್ದು ಹಿರಿಯರು ಹೇಳುವಂತಹ ಮಾತು. ಸೊ ಹಾಗಾಗಿ ಇಷ್ಟು ವರ್ಷಗಳ ನಂತರ ಮೊದಲನೇ ಬಾರಿ ನನ್ನ ಹಸ್ಬೆಂಡ್ ಹೋಗ್ತಾ ಇರೋದು ನಂಗೆ ತುಂಬ ಖುಷಿ ಅಂತಲೇ ಹೇಳ್ಬೋದು. ಸೊ ಒಳ್ಳೇದಲ್ವಾ ಅಂತ ಹೇಳಿ ಹೋಗ್ಲಾ ಅಂತ ಕೇಳಿದ್ದಕ್ಕೆ ನಾನು ಹೋಗಿ ಅಂತ ಹೇಳಿದೆ. ಯಾಕಂದರೆ ಒಳ್ಳೇದು ಅಂತ ಏನಿರುತ್ತೆ ಅದನ್ನು ನಾವು ಆದಷ್ಟು ನಾವು ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಬೇಕು, ನಾವು ಅದನ್ನು ಅನುಸರಿಸ್ಬೇಕು ಅನ್ನುವಂಥದ್ದು ನನ್ನ ಒಂದು ಪಾಲಿಸಿ. ಸೊ ಹಾಗಾಗಿ ಹೋಗಿ ಅಂತ ಹೇಳಿದೆ. ನಿಜ ನಿಜ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ನಮ್ಮ ಮನಸ್ಸಿನಲ್ಲಿ ಏನೇ ಇಚ್ಛೆ ಇದ್ದರೂ ಕೂಡ ಅದನ್ನು ಬೇಡಿಕೊಂಡು ಆ ಬ್ಯಾಗ್ ಒಳಗಡೆ ಕಾಯಿಯನ್ನು ಹಾಕುವಂಥದ್ದು. ಹಾಗೆ ಕ್ಷೇಮವಾಗಿ ಹೋಗಿ ನಾವು ಸುರಕ್ಷಿತವಾಗಿ ಬರಲಿ ಅಂತ ಅನ್ನೋದು ಕೂಡ ಒಂದು ಬೇಡಿಕೆ ಆಗಿರುತ್ತೆ. ಯಾಕಂತಂದರೆ ಇವಾಗ ಎಷ್ಟೋ ಟೆಂಪಲ್ಗೆ ಅಂತ ಹೇಳಿ ಹೋದಾಗ ವಾಪಸ್ ಬರ್ಬೇಕಾದ್ರೆ ಏನಾದ್ರು ತೊಂದರೆ ಆಗ್ತಾ ಇರುತ್ತೆ, ಅದು ಗ್ರಹಚಾರ ಕೆಟ್ಟಾಗ. ಸೊ ಇವರಂತೂ ನಿಜ ಕ್ಷೇಮವಾಗಿ ಹೋಗಿ ಸುರಕ್ಷಿತವಾಗಿ ಬಂದರು. ದರ್ಶನ ಕೂಡ ತುಂಬಾ ಚೆನ್ನಾಗಿ ಆಯ್ತಂತೆ. ಅದಂತೂ ನಿಜವಾಗ್ಲೂ ಖುಷಿ ಪಡೋವಂಥದ್ದು. ಇವಾಗ ಪಿತೃಪಕ್ಷ ಸ್ಟಾರ್ಟ್ ಆಗೋ ಟೈಮಲ್ಲಿ ಇವರು ಎಂಡಿಂಗಲ್ಲಿ ಹೋಗಿರೋದ್ರಿಂದ ಸೊ ಯಾರೂ ದರ್ಶನಕ್ಕೆ ಅಂತ ಬರೋದಿಲ್ಲ, ರಶ್ ಇರಲಿಲ್ವಂತೆ. ತುಂಬ ಚೆನ್ನಾಗಿ ದರ್ಶನ ಎರಡೆರಡು ಮೂರು ಮೂರು ಸಲ ದೇವ್ರ ದರ್ಶನವನ್ನು ಮಾಡಿದ್ದಾರೆ. ನಾನೇನೋ ಖುಷಿಯಾಗಿ ಅಕ್ಕಿಯನ್ನು ಹಾಕಿದೆ. ಪಾಪು ಕೈಲಿ ಹಾಕ್ಸೋಣ ಅಂತ ಹೇಳಿ ಅವನನ್ನು ಕರೆದೆ. ಅವನಿಗೇನೋ ಒಂಥರ ಎಲ್ಲರೂ ನೋಡಿ ಭಯ ಆಗ್ತೋ ಅಥವಾ ಇನ್ನೂ ನಿದ್ದೆ ಮೂಡಲಿದ್ದ ಅಂತನೋ ಅಳ್ತಾ ಇದ್ದ ಅವನು. ಸೊ it's okay, ಪರವಾಗಿಲ್ಲ, ಚಿಕ್ಕೋನಲ್ವಾ, ಪರವಾಗಿಲ್ಲ ಅಂತ ಹೇಳಿ ಮಕ್ಕಳು ಅಷ್ಟು ಯಾರೂ ಆಗ್ತಿರ್ಲಿಲ್ಲ ಅಲ್ಲಿ. ನನಗೇನೋ ಒಂದು ಆಸೆ ಇತ್ತು ಹಾಕ್ಸ್ಬೇಕು ಅಂತ ಹೇಳಿ. ಸೊ ಅವನು ಹಾಕ್ಲೇ ಇಲ್ಲ ಕೊನೆಗೂ, ಪರವಾಗಿಲ್ಲ ಹೋಗಲಿ ಅಂತ ಹೇಳಿ ಬಿಟ್ವಿ. ಸೇಮ್ ಹಸ್ಬೆಂಡ್ಗೆ ಯಾವ ರೀತಿ ಪೂಜೆಯನ್ನು ಮಾಡಿದ್ರು, ಸೊ ಅದು ಇಡುಮುಡಿ ಕಟ್ಟೋದಕ್ಕೆ ಅಂತ ಹೇಳಿ ಸೇ ಅದೇ ಥರ ಎಲ್ಲರಿಗೂ ಕೂಡ ಮಾಡಿದ್ರು. ನಾನು ವೀಡಿಯೋ ಲೆಂತಿ ಆಗುತ್ತೆ ಅಂತ ಹೇಳಿ ಅದೆಲ್ಲ ವೀಡಿಯೋ ಶೂಟ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಜಸ್ಟ್ ಹಸ್ಬೆಂಡ್ ಏನಿದೆ ಅದನ್ನಷ್ಟೇ ನಾನು ಮಾಡ್ಕೊಂಡಿದ್ದೆ ಅಷ್ಟೇ. ಅಲ್ಲಿ ಒಂದು ಇಪ್ಪತ್ತು ಜನನೇ ಇದ್ದರು ಅಂತ ಅನಿಸುತ್ತೆ. ಆಲ್ಮೋಸ್ಟ್ ಪೂಜೆ ಒಂದು two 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 and half ಅವರೇ ಆಗೋಯ್ತು. ಸ್ವಲ್ಪ ಎಲ್ಲರಿಗೂ ಮಾಡೋ ಅಷ್ಟರಲ್ಲಿ ಸ್ವಲ್ಪ ಲೇಟೇ ಆಗೋಯ್ತು ಅಂತಲೇ ಹೇಳ್ಬೋದು. ಬೇರೆ ಒಂದು ಬ್ಯಾಚ್ ಕೂಡ ಇತ್ತು, ಅವರು ಬಂದಿರೋದ್ರಿಂದ ಜಾಸ್ತಿ ಜನ ಆಗಿಬಿಟ್ರು. ಸೊ ಪೂಜೆ ಕೂಡ ಲೇಟ್ ಆಯಿತು. ಪೂಜೆ ಎಲ್ಲ ಮುಗಿಯುವಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಸಿಕ್ಸ್ ಫಾರ್ಟಿ ಫೈವ್ ಆ ರೀತಿ ಏನೋ ಸ್ಟಾರ್ಟ್ ಆಗಿತ್ತು. ಸೆವೆನ್ ಓ ಕ್ಲಾಕ್ ಹತ್ತತ್ರ ಮುಗಿಯೋ ಅಷ್ಟರಲ್ಲಿ ಒಂದು ನೈನ್ ತರ್ಟಿನೇ ಆಗಿಬಿಡ್ತು. ಆ ನಂತರ ಪೂಜೆ ಎಲ್ಲ ಆಗಿ ಇಡುಮುಡಿ ಎಲ್ಲ ಕಟ್ಟಿ ಎಲ್ಲ ರೆಡಿ ಆದ ಆಗಿದ ನಂತರ ಎಲ್ಲರೂ ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರಿಗೂ ನಮಸ್ಕಾರವನ್ನು ಮಾಡಬೇಕು. ಚಿಕ್ಕವರು ದೊಡ್ಡವರು ಅಂತ ಇಲ್ಲ, ಮಕ್ಕಳಾಗಿರ್ಬೋದು ಅಥವಾ ಮಕ್ಕಳಿಗಾಗಿರ್ಬೋದು, ಎಲ್ಲರೂ ಕೂಡ ದೇವರು ಅನ್ನೋ ಒಂದು ಲೆಕ್ಕ. ಸೊ ಹಾಗಾಗಿ ಎಲ್ರಿಗೂ ನಮಸ್ಕಾರವನ್ನು ಮಾಡಿ ಆ ನಂತರ ದೇವ್ರದ್ದು ಅಲ್ಲಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಮತ್ತು ಗಣೇಶ ಎರಡೂ ಇದೆ, ಆ ದೇವ್ರುಗಳಿಗೂ ಕೂಡ ಪೂಜೆಯನ್ನು ಸಲ್ಲಿಸಿದ್ದಾಯಿತು. ಹಾಗೆಯೇ ಇನ್ನು ಟಿಫನ್ ಅಲ್ಲಿಗೆ ಕೂಡ ತರಿಸಿದ್ರು ಆರ್ಡ್ರ್ ಮಾಡಿ. ಸೊ ಮೊದಲು ಅವರು ಸ್ವಾಮಿಗಳೆಲ್ಲ ತಿನ್ನಲಿ ಅಂತ ಹೇಳಿ ಅವರಿಗೆ ತಿಂಡಿಯನ್ನು ಬಡಿಸಿ ಆನಂತರ ನಾವು ಕೂಡ ತಿಂಡಿಯನ್ನು ತಿಂದ್ಕೊಂಡು ಅವ್ರು ಹೊರಟ ನಂತರ ನಾವು ಮನೆಗೆ ಬರೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಟಿಫನ್ ಎಲ್ಲ ಆಗಿದ ನಂತರ ಹೊರಡೋದಿಕ್ಕೆ ಅಂತ ಹೇಳಿ ಅವರು ಸಿದ್ಧತೆಯನ್ನು ಮಾಡ್ಕೋತಾ ಇದ್ದರು. ಅದೇನು ಇಡುಮುಡಿಯನ್ನು ಕಟ್ಟಿರ್ತಾರೆ ಅದನ್ನು ಅವರು ತಲೆಗೆ ಅಲ್ಲಿ ಹಿರಿಯರು ಒಬ್ಬರು ಸ್ವಾಮೀಜಿ ಇದ್ದಾರೆ, ಅವರು ಸ್ವಲ್ಪ ಅನುಭವದಲ್ಲಿ ಸ್ವಲ್ಪ ತಿಳ್ಕೊಂಡಿದ್ದಾರೆ ಅಂತ ಅನಿಸುತ್ತೆ, ಅವರೇ ಎಲ್ಲವನ್ನ ಮಾಡಿ ಹೇಳ್ಕೊಡುವಂಥದ್ದು. ಸೊ ಇಡುಮುಡಿಯನ್ನು ಒಂದು ಸಲ ತಲೆಗೆ ಏರಿಸಿದ್ರೆ ಅದನ್ನು ಹೋಗೋ ತನಕ ಅದನ್ನು ಇಳಿಸೋ ಹಾಗಿಲ್ಲ, ಕಾರಲ್ಲೇ ಇಡ್ಬೋದು. ಸೊ ಇಲ್ಲಿ ಆ ಇಡುಮುಡಿಯನ್ನು ತಲೆಗೆ ಹಾಕಿದ ನಂತರ ಒಂದು ಮೂರು ರೌಂಡ್ ಏನೋ ಸುತ್ತುತ್ತಾರೆ, ಆ ನಂತರ ಹೊರಡುವಂಥದ್ದು. ಒಂದು ಸಲ ತಲೆಗೆ ಇಡುಮುಡಿಯನ್ನು ಇಟ್ಟರೆ ಅದು ಕೆಳಗಡೆ ಅದನ್ನು ಇಡೋ ಹಾಗಿಲ್ಲ ಹಾಗೂ ಬೀಳಿಸೋ ಹಾಗಿಲ್ವಂತೆ. ಅದನ್ನು ನಾನು ಕೇಳಿದಾಗ ಸ್ವಲ್ಪ ಭಯ ಅಂತ ಅನ್ನಿಸ್ತಾ ಇತ್ತು. ನಮ್ಮ ಹಸ್ಬೆಂಡ್ ಒಂದು ಕೈಯಲ್ಲೇ ಹಿಡ್ಕೋತಿದ್ರು, ನನಗೆ ಅದನ್ನು ಹೇಳೋದೇ ಆಗ್ತಾಯಿತ್ತು, ಎರಡು ಕೈಯಲ್ಲಿ ಹಿಡ್ಕೊಳ್ಳಿ, ಹುಷಾರಾಗಿ ಹಿಡ್ಕೊಳ್ಳಿ, ಹುಷಾರಾಗಿ ಹಿಡ್ಕೊಳ್ಳಿ ಅಂತ ಹೇಳಿ ಅದನ್ನು ಹೇಳಿದರು, ಕೆಳಗಡೆ ಬೀಳಿಸ್ಬಾರ್ದು ಯಾವುದೇ ಕಾರಣಕ್ಕೂ ಅಂತ ಹೇಳಿ. ಹಾಗಾಗಿ ನನಗೆ ಸ್ವಲ್ಪ ಭಯ ಅಂತ ಅನಿಸ್ತಾ ಇತ್ತು. ಫಸ್ಟ್ ಟೈಮ್ ಬೇರೆ ಆಗಿರೋದ್ರಿಂದ, ಹೊಸ ಅನುಭವ ಆಗಿರೋದ್ರಿಂದ ಸ್ವಲ್ಪ ಹೆದರಿಕೆ ಅಂತ ಅನ್ನಿಸ್ತಾ ಇತ್ತು. ನಮ್ಮ ಪಾಪುಗೆ ಗೊತ್ತಿರಲಿಲ್ಲ ಅವನ್ನ ಕರ್ಕೊಂಡು ಹೋಗ್ತಿಲ್ಲ ಅಂತ ಹೇಳಿ. ಟೆಂಪಲ್ಗೆ ಯಾವ ರೀತಿ ಹೋಗಿದ್ದೀವಿ ಅದೇ ಥರ ನನ್ನ ಅಲ್ಲಿಗೂ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿ ಪಾಪ ಅವ್ರು ಹಿಂದಿಂದನೇ ಹೋಗ್ತಾ ಇದ್ದ. ಅವನಿಗೆ ಬೇರೆ ಅವ್ನ ಫ್ರೆಂಡ್ಸ್ ಬೇರೆ ಹೋಗ್ತಿರೋದ್ರಿಂದ ಅವ್ನಿಗೇನೋ ಒಂಥರ ಗೊತ್ತಿಲ್ಲ ಈ ಥರ ಮಾಲೆ, ಆದರೆ ಚಿಕ್ಕ ಮಗು ಹೋಗಿರೋದ್ರಿಂದ ಅದೆಲ್ಲ ಐಡಿಯಾ ಇಲ್ಲ ಅಲ್ಲ. ಸೊ ಹಾಗಾಗಿ ನಾನು ಅವ್ರ ಜೊತೆಗೆ ಹೋಗ್ಬೋದು ಅಂತ ಹೇಳಿ ಪಾಪ ಅವ್ರ ಹಿಂದಿಂದನೇ ಹೋಗ್ತಾ ಇದ್ದ. ನಾನು ಹೋಗಬೇಕು ನಾನು ಹೋಗಬೇಕು ಅಂತ ಹೇಳಿ ಕೊನೆಯಲ್ಲಂತೂ ಸಿಕ್ಕಾಪಟ್ಟೆ ಹೇಳ್ತಾ ಇದ್ದ ಹೋಗ್ಬೇಕಾದ್ರೆ ಅಂತೂ. ಅದೊಂದು ಬೇಜಾರಾಯಿತು ನನಗೆ. ಬಟ್ ಅವನು ಚಿಕ್ಕೋನಲ್ಲ ಅಂತ ಹೇಳಿ ಅಲ್ಲಿ ನಡೆಯೋದಕ್ಕೆಲ್ಲ ಕಷ್ಟ ಆಗುತ್ತೆ ಅಂತ ಹೇಳಿ ನಾವು ಬೇಡ ಇವಾಗಲೇ ಅಂತ ಹೇಳಿ ಅಂದ್ಕೊಂಡ್ವಿ. ಅವನಿಗೆ ತುಂಬ ಆಸೆ ಇತ್ತು ಹೋಗಬೇಕು ಹೋಗಬೇಕು ಅಂತ ಹೇಳಿ, ಅದೊಂದು ಬೇಜಾರಾಯಿತು ನನಗೆ. ಸ್ವಾಮಿಯೇ ಸ್ವಾಮಿ ತಿಂದಕ ತೋಂ ತೋಂ.
ಎಲ್ಲ ಆದಮೇಲೆ ಹೋಗ್ಬೇಕಾದ್ರೆ ಒಂದೊಂದು ಇಡ್ಗಾಯಿನ ಹೊಡಿಬೇಕು. ಮನೆಯಿಂದ ಯಾವ ರೀತಿ ಹೋಗ್ತೀವಿ ನಾವು ಆವಾಗಲೂ ಕೂಡ ಅಷ್ಟೇ, ಹಿಂದೆ ತಿರುಗಿ ನೋಡ್ದೇ ಹೋಗಿ ಒಂದು ಇಡ್ಗಾಯಿನ ಹೊಡೆದು ಹೋಗಬೇಕು. ಅದನ್ನು ನಾವು ಏನಿಗೂ ಯೂಸ್ ಮಾಡೋ ಹಾಗಿಲ್ಲ. ಸೊ ಅದೇ ಥರ ಟೆಂಪಲಲ್ಲೂ ಕೂಡ ಅದೇ ಥರ ಮಾಡಿದರು. ಆನಂತರ ಕಾರಲ್ಲಿ ಕೂಡ ಅದಕ್ಕೂ ಕೂಡ ಕಾರ್ಗೆಲ್ಲ ಪೂಜೆಯನ್ನು ಮಾಡಿ ಆ ದೇವ್ರ ಫೋಟೋವನ್ನು ಇಟ್ಟು ನಿಂಬೆಹಣ್ಣನ್ನು ಕೂಡ ಎಲ್ಲ ಕೊಟ್ಟಿರು ಕಾರ್ಗಳಿಗೆ ಚಕ್ರಕ್ಕೆ ಇಡೋದಕ್ಕೆ ಅಂತ ಹೇಳಿ. ಹಾಗೆ ಮೂರು ರೌಂಡು ಕೂಡ ಕಾರ್ಗೆ ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡಿ ಆ ನಂತರ ಹೊರಡುವಂಥದ್ದು. ಪಾಪ ನನ್ನ ಮಗ ಇಲ್ಲೂ ಕೂಡ ಅವ್ರ ಹಿಂದಿಂದನೇ ಹೋಗ್ತಾ ಇದ್ದ, ಅವನಿಗೆ ಆವಾಗಲೂ ಗೊತ್ತಿರಲಿಲ್ಲ ಕರ್ಕೊಂಡು ಹೋಗೋದಿಲ್ಲ ಅಂತ ಹೇಳಿ. ಪಾಪ ಹೋಗ್ಬೇಕಾದ್ರೆ ಅಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು ನನಗೂ. ಅಳ್ತಾ ಇದ್ದ ಅಷ್ಟು, ನನ್ನ ಬಿಟ್ಟು ಹೋಗ್ತಿದ್ದಾರೆ ಬಿಟ್ಟು ಹೋಗ್ತಿದ್ದಾರೆ ಅಪ್ಪ ಅಂತ ಹೇಳಿ. ಸೊ it's okay, ಇದೆಲ್ಲ ಒಂಥರ ಸ್ವೀಟ್ ಮೆಮೊರೀಸ್ ಅಂತಲೇ ಹೇಳ್ಬೋದು. ಆನಂತರ ಎಲ್ಲರೂ ಹೊರಟರು. ಹೋಗ್ಬೇಕಾದ್ರೆ ನಾವು ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳ್ಬಾರ್ದಂತೆ. ಹಾಗೆ ನಮಗೂ ಕೂಡ ಹೇಳಿದರು, ಬಾಯಿ ಎಲ್ಲ ಹೋಗಿ ಬರ್ತೀರಾ, ಬಾಯಿ ಎಲ್ಲ ಮಾಡಬೇಡಿ ಅಂತ ಹೇಳಿ ಫಸ್ಟೇ ಹೇಳ್ಕೊಟ್ಟಿದ್ರು. ಒಬ್ಬರು ಅಜ್ಜಿ ಇದ್ದರು ಅಲ್ಲಿ, ಅವರು ಸ್ವಾಮಿ ಶರಣಮಯ್ಯಪ್ಪ ಅಂತ ಹೇಳಬೇಕಂತೆ ಅಥವಾ ಸ್ವಾಮಿ ಶರಣಮ್ ಅಂತ ಹೇಳಿ ಹೊರಡ್ಬೇಕಂತೆ. ಸೊ ನಾವು ಕೂಡ ಅಂದ್ಕೊಂಡ್ವಿ ಕ್ಷೇಮ ಹೋಗಿ ಸುರಕ್ಷಿತವಾಗಿ ಬರಲಿ ಅಂತ ಹೇಳಿ ನಾವು ಕೂಡ ವಾಪಸ್ಸು ಮನೆಗೆ ಬಂದ್ವಿ. ಮತ್ತೆ ವಾಪಸ್ಸು ಮನೆಗೆ ಬಂದ ನಂತರ ಹೇಗೂ ರೆಡಿಯಾಗಿರೋದು ರೆಡಿಯಾಗಿದ್ದೀವಿ, ಕೆಲಸ ಕೂಡ ಆಲ್ಮೋಸ್ಟ್ ಆಗಿತ್ತಲ್ಲ ಅಂತ ಹೇಳಿ, ಹಾಗೂ ಶುಕ್ರವಾರ ಆಗಿತ್ತು ಅಂತ ಹೇಳಿ ಆ ಬಂಡಿಕಾಳಮ್ಮ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಅಲ್ಲಿಗೂ ಕೂಡ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಬಂದ್ವಿ. ಇಲ್ಲಿ ನಮ್ಮ ಮನೆ ಪಕ್ಕ ಸೊ ಇಂಟೀರಿಯರ್ ಎಲ್ಲ ಕೆಲಸ ನಡೀತಾ ಇದೆ. ಸೊ ಹಾಗಾಗಿ ಆ ಕಡೆ ಈ ಕಡೆಯಿಂದ ಸೌಂಡ್ ಬರ್ತಾ ಇದೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ ಅಂತ ಅನ್ನಿಸ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಹಾಗಾಗಿನೇ ವಾಯ್ಸ್ ಓವರ್ ಕೊಡೋದಕ್ಕೆ ಕೂಡ ಕಷ್ಟ ಆಗ್ತಾಯಿದೆ. ಆ ನಂತರ ಮತ್ತು ನಾವು ಟೆಂಪಲಿಂದ ಬರೋ ಅಷ್ಟರಲ್ಲಿ ಒಂದು ಟೂ ಓ ಕ್ಲಾಕ್ ಆಗಿತ್ತು. ಬಂದು ಸ್ವಲ್ಪ ಹೊತ್ತು ಬೇಗ ಎದ್ದಿರೋದ್ರಿಂದ ನಿದ್ರೆ ಬರ್ತಾಯಿತ್ತು. ಪಾಪುನ ಕೂಡ ಮಲಗಿಸಿ ನಾನು ಕೂಡ ಮಲ್ಕೊಂಡೆ ಸ್ವಲ್ಪ ಹೊತ್ತು. ಬೇಜಾರಾಗ್ತಾಯಿತ್ತು, ನನಗಿಂತ ಜಾಸ್ತಿ ಬೇಜಾರು ಪಾಪುಗಾಗ್ತಾಯಿತ್ತು. ಯಾಕಂತಂದರೆ ಅವನು ತುಂಬ ಮಿಸ್ ಮಾಡ್ಕೋತಾನೆ ಅವರಪ್ಪ ಅಪ್ಪಂಗೆ. ನಾನಿಲ್ಲ ಅಂತಂದರೂ ಬೇಕಿದ್ರೆ ಅವ್ನು ಇರ್ತಾನೆ ಅವನು, ಆ ಅಪ್ಪ ಇಲ್ಲ ಅಂತಂದರೆ ಅವನು ಇರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಅಪ್ಪ ಅಪ್ಪ ಅಂತ ಕೇಳ್ತಾನೆ ಇದ್ದ. ಸೊ ನಾನು ರಾತ್ರಿ ಊಟಕ್ಕೆ ಅಂತ ಹೇಳಿ ರೊಟ್ಟಿ ಮಾಡೋಣ ಅಂತ ಹೇಳಿ ರೊಟ್ಟಿ ಮಾಡಿಕೊಂಡು ಹಾಗೆ ಮೆಂತ್ಯ ಸೊಪ್ಪಿತ್ತು ಅಂತ ಹೇಳಿ ಹೆಸರು ಬೇಳೆ ಹಾಕಿ ಮೆಂತ್ಯ ಸೊಪ್ಪಿನ ಪಲ್ಯ ಕೂಡ ಮಾಡ್ಕೋತಾ ಇದ್ದೀನಿ. ಗುಲ್ಬರ್ಗ, ರಾಯಚೂರು ಆ ಸೈಡು ಮಾಡ್ತಾರೆ ಈ ರೀತಿ ಜೋಳದ ರೊಟ್ಟಿ ಅಥವಾ ಅಕ್ಕಿ ರೊಟ್ಟಿಗೆ ಈ ಥರ ಒಂದು ಪಲ್ಯವನ್ನು ಮಾಡ್ತಾರೆ. ಅವರು ಇಂಡಿ ಪಲ್ಯ ಅಂತ ಕರೀತಾರೆ. ಸೊ ನಾನು ಅದನ್ನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಹಾಗಾಗಿ ಆ ನಾನು ವೀಡಿಯೋ ಏನು ಶೂಟ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಆ ಒಂದು ಪಲ್ಯವನ್ನು ಕೂಡ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ರೊಟ್ಟಿ ಜೊತೆ ಕಾಂಬಿನೇಷನ್ ಅಂತೂ. ಸೊ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಹೀಗೆ ವಿಡಿಯೋಸ್ಗಳನ್ನ ನೋಡ್ತಾ ಇರಿ. ಹಾಗೆಯೇ ನಿಮಗೆ ಯಾವ ರೀತಿ ವಿಡಿಯೋಸ್ಗಳು ಬೇಕು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆ ರೀತಿ ವಿಡಿಯೋಗಳನ್ನೇ ನಾನು ಅಪ್ಲೋಡ್ ಮಾಡೋದಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಹೀಗೆ ವಿಡಿಯೋಸ್ನ ನೋಡ್ತಾ ಇರಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. Thank you, thanks for watching all.